Hi guys, welcome back to ManjulaSanjay YouTube channel. So <coughs> ಇವತ್ತು ಬುಧವಾರ, ಲಾಸ್ಟು 2 ಡೇಸಿಂದ ಆಫೀಸ್ಗೆ ಹೋಗಿಲ್ಲ. ಸೊ ಇವತ್ತು ಹೋಗಬೇಕು. ಸೊ ರೆಡಿ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಹಬ್ಬದ ಕೆಲಸಗಳು ಬ್ಯಾಲೆನ್ಸ್ ಇತ್ತು. ಸೊ ಏನಿಲ್ಲ, ಪೂರ್ತಿ ತಾರಸಿ ತೊಳಿಬೇಕಿತ್ತು, ಪಾಟೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಪಾಟ್ ಕ್ಲೀನ್ ಮಾಡಿ ನೀರು ಹಾಕಿ ಸೊ ಎಲ್ಲ ನೀಟಾಗಿ ತೊಳೆದಿದ್ದಾಯಿತು. ಇನ್ನು ಇವತ್ತು ನೀಟಾಗಿ ತುಳಸಿ ಕಟ್ಟೆಗೆ ಬೇರೆ ತುಳಸಿ ಎಲ್ಲ ಹಾಕಿ ನೀಟಾಗಿ ಮಾಡಿ ಪುಟ್ಟ ರಂಗೋಲಿ ಕೂಟ ಬಿಟ್ಟಿದ್ದಾಯಿತು. ಇನ್ನು <coughs> ತಿಂಡಿಗೆ ಅಂತೇಳಿ ಗೋಧಿ ದೋಸೆ ಮಾಡ್ಕೊಂಡಿದ್ವಿ. ಸಿಂಪಲ್ಲಾಗಿ ಗೋಧಿ ದೋಸೆ, ಟೊಮೆಟೊ ಗೊಜ್ಜು, ತಿಂಡಿನೂ ಆಯಿತು. ಇನ್ನು ನೀಟಾಗಿ ಫ್ರೆಶ್ ಅಪ್ ಆಗಿ ಸಿಂಪಲ್ಲಾಗಿ ಪೂಜೆ ಮುಗಿಸಿ ಇನ್ನು ಆಫೀಸಿಗೆ ಹೊರಡ್ತೀನಿ. ಇನ್ನು ಆಫೀಸಲ್ಲಿ ಏನೇನು ವರ್ಕ್ ಇದೆಯೋ ನೋಡಬೇಕು. ಆಫೀಸೆಲ್ಲ ವರ್ಕ್ ಮುಗಿಸ್ಕೊಂಡು ಮಾರ್ಕೆಟ್ಗೆ ಹೋಗಿ ಕೆಲವೊಂದು ಪೂಜೆ ಸಾಮಗ್ರಿಗಳೆಲ್ಲ ತರಬೇಕು. ನೋಡೋಣ ಏನೇನು ಸಿಗುತ್ತೆ ಇವತ್ತು, ಏನೇನು ಪರ್ಚೇಸ್ ಇರುತ್ತೆ ಅಂತ. ರೆಡಿಯಾಗಿ ಆಫೀಸಿಗೆ ಹೊರಡ್ತೀನಿ. ನೀಟಾಗಿ ಬಾಗಿಲೆಲ್ಲ ತೊಳೆದಿದ್ದೆ. ಲೇಟಾಗಿ ಇವತ್ತು ಇನ್ನೊಂದು ಸಲ ನೀರು ಹಾಕಿ ರಂಗೋಲಿ ಬಿಟ್ಟಿದ್ದಾಯಿತು. ಇನ್ನು ರಂಗೋಲಿ ಎಲ್ಲ ಬಿಟ್ಟ ಮೇಲೆ ನಾನು ರೆಡಿ ಆಗೋಣ ಅಂತೇಳಿ ಆಯಿತು. ಎಲ್ಲ ಕೆಲಸ ಮುಗೀತು. ಇನ್ನು ಆಫೀಸ್ಗೆ ಹೊರಡಬೇಕು. ಫುಲ್ ರೆಡಿ ಆಗಿದ್ದೀನಿ. ಈಗೇನೋ ಝೂಮ್ ಕಾಲ್ ಅಂತ ಹಾಕಿದ್ದಾರೆ ಮೆಸೇಜು. ಝೂಮ್ ಕಾಲು ಅಟೆಂಡ್ ಆಗಬೇಕು. ತುಂಬ ದಿನ ಆದಮೇಲೆ ಸಿಂಪಲ್ಲಾಗಿ ಪೂಜೆನೂ ಆಯಿತು. ಇನ್ನು ಆಫೀಸ್ಗೆ ಹೊರಡ್ತೀನಿ. 2 ಡೇಸ್ ಆದಮೇಲೆ ಹೊರಗಡೆ ಬರ್ತಾಯಿದ್ದೀನಿ. ಸೊ ಫುಲ್ಲು ಬಿಸಿಲಿತ್ತು. ಸೊ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆನೇ ಯಾವ್ದಾದ್ರು ಒಂದು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತೇಳಿ, ಜ್ಯೂಸ್ ಕುಡಿಯೋಣ ಅಂತೇಳಿ ಬಂದೆ. ಸೊ ಇದ್ರು ಬಂದು ಆಫೀಸ್ ಎದುರುಗಡೆನೇ ಇಟ್ಕೊಂಡಿರುವಂಥದ್ದು. ಇಲ್ಲಿ ಲಸ್ಸಿ ಇರ್ಬೋದು, ಮಜ್ಜಿಗೆ ಇರ್ಬೋದು, ಈರುಳ್ಳಿಕಾಯಿ ಜ್ಯೂಸು, ನಿಂಬೆಹಣ್ಣು ಜ್ಯೂಸು, ಅದ್ರ ಜೊತೆಗೆ ಅವರ ಒಂದು ಮುಸ್ಲಿಂ ಸ್ಪೆಷಲ್ ಒಂದು ಆರೆಂಜ್ ಕಲರ್ ಜ್ಯೂಸ್ ಬರುತ್ತಲ್ಲ ಅದು. ಸೊ ಎಲ್ಲ ಥರ ಜ್ಯೂಸ್ಗಳು ಸಿಗುತ್ತೆ. ಜಾಸ್ತಿ ಇಲ್ಲಿ ಮಜ್ಜಿಗೆ ಕುಡಿಯೋಕ್ಕೆ ಅಂತಲೇ ಬರೋದು. ತುಂಬ ಚೆನ್ನಾಗಿ ಮಜ್ಜಿಗೆ ಮಾಡಿಕೊಡ್ತಾರೆ. ಬಟ್ ನಾನು ಮಜ್ಜಿಗೆಗಿಂತ ಜಾಸ್ತಿ ಇಲ್ಲಿ ತೊಗೊಳೋದು ನಿಂಬೆಹಣ್ಣು ಜ್ಯೂಸು, ಇಲ್ಲಾಂದರೆ ಅವರ ಒಂದು ಸ್ಪೆಷಲ್ ಜ್ಯೂಸ್ ಮಾಡ್ತಾರಲ್ಲ, ಶರಬತ್ ಅಂತ ಏನೋ ಮಾಡ್ತಾರೆ, ಅದನ್ನು ಕರೀತಾರೆ. ಸೊ ಅದನ್ನು ತೊಗೊಳೋದು. ಸೊ ತುಂಬ ವರ್ಷಗಳಿಂದ ನಾನು ಇಲ್ಲಿ ಜಾಯ್ನ್ ಆದಾಗಿಂದನೂ ನೋಡಿದ್ದೀನಿ. ಸೊ ಹಾಗಾಗಿ ಚೆನ್ನಾಗೇ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಆರಾಮಾಗಿ ಧೈರ್ಯವಾಗಿ ಜ್ಯೂಸನ್ನ ಕುಡಿಯೋದು. ಇನ್ನು ಜ್ಯೂಸ್ ಕುಡ್ದಾದ್ಮೇಲೆ ಇದು ಬಂದು ಇಲ್ಲೇ ಆಫೀಸ್ ಹತ್ರನೇ ಹೊಂಗೆ ಮರ ಇರೋದು. ಇನ್ನೂ ದೊಡ್ಡದಾಗಿತ್ತು, ಎಲ್ಲ ನೀಟ್ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ತಂಪಾಗಿ ಕೂಡ ಆಗುತ್ತೆ, ಪ್ಲಸ್ ಜ್ಯೂಸ್ಗಳು ಕೂಡ ಕುಡಿಯೋದ್ರಿಂದ ತುಂಬ ಫ್ರೆಶ್ ಮೈಂಡ್ ಅಂತ ಅನಿಸುತ್ತೆ. ಸೊ ಇನ್ನು ಜ್ಯೂಸ್ ಕುಡ್ಕೊಂಡು ಆರಾಮಾಗಿ ಅಲ್ಲಿಂದ ನಾನು ಇನ್ನು ಆಫೀಸಿಗೆ ಬಂದೆ. ಇನ್ನು ಆಫೀಸಲ್ಲಿ ಫಾಲೋಪಿಂಗ್ ತುಂಬ ಇತ್ತು. ಮನೇಲೇ ಆದಷ್ಟು ಕೂಡ ಮಾಡಿದ್ದೆ. ಆ್ಯಕ್ಚುಲಿ ಮನೇಲಿದ್ದಾಗ ಅಷ್ಟು ಏನು ಇದ್ರ ಕಡೆ ಗಮನ ಇರಲ್ಲ. ಬಟ್ ಆಫೀಸ್ಗೆ ಹೋದಾಗ ಸ್ವಲ್ಪ ವರ್ಕ್ ಕಡೆನೇ ಜಾಸ್ತಿ ಗಮನ ಇರುತ್ತೆ. ಸೊ ಹಾಗಾಗಿ ಆಫೀಸಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನನೇ ನಾನು ಮನೆಗೆ ಅಂತೇಳಿ ಹೊರಟೆ. ಸೊ ಬಿಸಿಲಿದೆ ಹೊರಗಡೆ, ಬಿಸಿಲು ನೋಡ್ತಿದ್ದಂಗೆ ಅಯ್ಯೋ ಅಂತ ಅನ್ನಿಸ್ತು. ನೋಡಿ ಎಷ್ಟು ಬಿಸಿಲಿದೆ ಇಲ್ಲಿ, ಮೈಸೂರಲ್ಲೇ ಜಾಸ್ತಿ ಬಿಸಿಲು. ಇನ್ನು ಅಲ್ಲಿಂದ ಮಾರ್ಕೆಟ್ ಹತ್ರ ಬಂದೆ. ಮಾರ್ಕೆಟ್ ಹತ್ರನೇ ಸೈಡಲ್ಲಿ ಗಾಡಿ ಪಾರ್ಕ್ ಮಾಡಿ ಫಸ್ಟು ಮಧ್ಯಾಹ್ನ ಊಟ ಏನಾದ್ರು ಮಾಡೋಣ ಲೈಟಾಗಿ ಅಂತ ಬಂದೆ. ಲಾಸ್ಟು 2 ಡೇಸಿಂದ ಬರೀ ಮಜ್ಜಿಗೆಯನ್ನು, ಲೈಟ್ ಫುಡ್ಡು, ಇಡ್ಲಿ ತಿಂದು ತಿಂದು ಬಾಯೆಲ್ಲ ಕೆಟ್ಟೋಗಿತ್ತು. ಸೊ ಏನಾದರೂ ಒಂದು ಖಾರ ಕಡಿಮೆ ಇರೋದು, ಚೆನ್ನಾಗಿರೋದು ಏನಾದ್ರು ತಿನ್ನೋಣ ಅಂತೇಳಿ ಇಂದಿರಾ ಭವನಕ್ಕೆ ಬಂದೆ. ಇದು ತುಂಬಾ ಹಳೆ ಹೋಟೆಲ್ಲು, ತುಂಬಾ ಫೇಮಸ್ ಇದು. ಇದು ಮಾರ್ಕೆಟ್ ಆಪೋಸಿಟೇ ಇರೋದು, ಹಾಗಾಗಿ ತುಂಬಾ ಫೇಮಸ್ಸು. ಇಲ್ಲಿನ ಊಟ ತಿಂಡಿಗಳು ತುಂಬಾ ಚೆನ್ನಾಗಿರುತ್ತೆ. ಬಟ್ ಇವಾಗಂತೂ ಸ್ವಲ್ಪ ಕಾಸ್ಟ್ಲಿ ಆಗಿದೆ. ಸೊ ಇಲ್ಲಿ ಸ್ವೀಟ್ ಐಟಮ್ಸ್ಗಳು, ಖಾರ ಐಟಮ್ಸು, ಐಸ್ ಕ್ರೀಮ್ಸ್ಗಳು, ಸೊ ಇವು ಕೂಡ ತುಂಬಾ ಸಿಗುತ್ತೆ. ಇದು ನಾನು ಇರೋದು ಇದು ಗ್ರೌಂಡ್ ಫ್ಲೋರು. ಇದು ಮೇಲೆ ಕೂಡ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಕೂಡ ಇದೆ. ಅಲ್ಲೂ ಕೂಡ ತುಂಬ ರಶ್ ಇರುತ್ತೆ. ಇನ್ನು ಇಲ್ಲಿ ದೋಸೆ ಐಟಮ್ಸು ತುಂಬ ಇಷ್ಟಪಟ್ಟು ನಾನು ತಿನ್ನುವಂಥದ್ದು. ಬಟ್ ದೋಸೆ ಬೇಡ ಅಂತ ಅನಿಸ್ತು. ಸೊ ಹಾಗಾಗಿ ಸಿಂಪಲ್ಲಾಗಿ ಒಂದು ಫ್ರೈಡ್ ರೈಸ್ ಆರ್ಡ್ರ್ ಮಾಡೋಣ ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ಒಂದು ಜಾಮೂನ್ ಆರ್ಡ್ರ್ ಮಾಡೋಣ ಅಂದೆ. ಯಾಕೆಂದರೆ ಟ್ಯಾಬ್ಲೆಟ್ ಎಲ್ಲ ತಿಂದು ತಿಂದು ಬಾಯೆಲ್ಲ ಸ್ವಲ್ಪ ಹೊಡ್ಕೊಂಡಂಗಾಗಿತ್ತಲ್ವ. ಸೊ ಹಾಗಾಗಿ ಜಾಮೂನ್ ತಿನ್ನೋದ್ರಿಂದ ಸ್ವಲ್ಪ ಆ ಒಂದು ಈಟಂಶ ಎಲ್ಲ ಕಡಿಮೆ ಆಗುತ್ತೆ ಅಂಥೇಳಿ ಜಾಮೂನ್ ತೊಗೊಂಡೆ. ಜಾಮೂನಂತೂ ಬಿಸಿ ಬಿಸಿಯಾಗಿ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ಖಾರ ಎಲ್ಲ ಕಡಿಮೆ ಹಾಕಿ, ಮಸಾಲೆ ಕಡಿಮೆ ಹಾಕಿ, ಸೊ ವೆಜ್ ಫ್ರೈಡ್ ರೈಸ್ ತೊಗೊಂಬನ್ನಿ ಅಂತ ಹೇಳಿದೆ. ಅದು ಮತ್ತು ನಾನು ಹೇಳ್ದಂಗೆ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಸಾಸ್ ಜೊತೆ ತಿಂದ್ಕೊಂಡು ಇನ್ನು ಅಲ್ಲೇ ಸೊ ಬಟ್ಟೆ ನೋಡೋಣ ಅಂತ ಅಂದ್ಕೊಂಡೆ. ಬಟ್ ಬಿಸಿಲು ಅನ್ನಿಸ್ತು, ಹಾಗಾಗಿ ಬೇಡ ಅಂಥೇಳಿ. ಸೊ ಹಾಗೆ ಬರಬೇಕಾದ್ರೆ ಯಾವ್ದಾದ್ರು ಚೆನ್ನಾಗಿರೋ ಟಾಪ್ಗಳು ಸಿಕ್ಕಿದ್ರೆ, ಇಲ್ಲ ಟೀ ಶರ್ಟ್ಗಳು ಸಿಕ್ಕಿದ್ರೆ ತೊಗೊಳ್ಳೋಣ ಅಂದ್ಕೊಂಡು ಅದೇ ರೋಡಲ್ಲೇ ಬಂದೆ. ಹೇಗಿದ್ದರೂ ಮಾರ್ಕೆಟ್ಗೆ ಹೋಗಬೇಕಿತ್ತು. ಸೊ ಇದೇ ರೋಡಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಹೋಗೋದ್ರು, ಪ್ಲಸ್ ಯಾವ್ದಾದ್ರು ಚೆನ್ನಾಗಿದ್ರೆ ತೊಗೋಬೋದು. ಯಾಕೆಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ಡ್ರೆಸ್ಗಳು ತೊಗೋಬೇಕು ಅಂತ ಹೋದಾಗ ನಮಗೆ ಬೇಕಾಗಿರೋದು ಸಿಗಲ್ಲ. ಇನ್ನೊಂದು ಸಲ ಬೇರೆ ಯಾರ ಜೊತೆನಾದ್ರು ನಾವು ಇನ್ನೇನೋ ಕೆಲ್ಸಕ್ಕೆ ಹೋಗಿರ್ತೀವಿ, ಇಲ್ಲ ಬೇರೆಯವ್ರಿಗೆ ಬಟ್ಟೆ ತರಕ್ಕೆ ಹೋಗಿರ್ತೀವಿ. ಅಂಥ ಟೈಮಲ್ಲಿ ಸೊ ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಟೀ ಶರ್ಟ್ಸು, ಎನಿಥಿಂಗ್ ನಮಗೆ ಸೂಟೇಬಲ್ ಆಗೋದು ಸಿಗುವಂಥದ್ದು ಕಾಮನ್ನು. ನನಗೆ ಲಾಸ್ಟ್ ಟೈಮ್ ಸ್ಯಾರಿ ಕೂಡ ಹಾಗೆ ಆಯಿತು. ಬೇರೆಯವರು ಈ ಥರ ಒಂದು ಸ್ಯಾರಿ ಬೇಕು, ನೋಡಿ ಈ ಥರ ಸಿಕ್ಕಿದ್ರೆ ಅಂತ ಹೇಳಿದರು. ಅವ್ರಿಗೋಸ್ಕರ ಅಂತ ನಾನು ಸ್ಯಾರಿ ಅಂಗಡಿಗೆ ಹೋದೆ. ಬಟ್ ಅವ್ರಿಗಿಂತ ಚೆನ್ನಾಗಿ ನನಗೆ ಒಂದು ಸ್ಯಾರಿ ತುಂಬ ಇಷ್ಟ ಆಯಿತು. ಸೊ ಅದನ್ನು ತೊಗೊಂಡು ಬಂದಿದ್ದಾಯಿತು. ಸೊ ಈ ಥರ ಕೆಲವೊಂದು ಸಲ ಆಗಿದೆ. ಇನ್ನು ಅಲ್ಲಿಂದ ನೆಕ್ಸ್ಟು ಸೊ ಡೈರೆಕ್ಟ್ ನಾನು ಮಾರ್ಕೆಟ್ಗೆ ಅಂತೇಳಿ ಬಂದೆ.
ಮಾರ್ಕೆಟ್ಗೆ ನಾನು ಸಾಮಾನ್ಯವಾಗಿ ಬಂದಾಗೆಲ್ಲ ಹೂವು ತೊಗೋತೀನೋ ಇಲ್ವೋ, ನಿಂಬೆಹಣ್ಣು ಮತ್ತು ಸೌತೆಕಾಯಿ ಅಂತೂ ಈ ಬೇಸಿಗೆಲಿ ಜಾಸ್ತಿ ತೊಗೋತೀನಿ. ಸೌತೆಕಾಯಿ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಜೊತೆಗೆ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಚಿತ್ರಾನ್ನ ಮತ್ತು ನಿಂಬೆಹಣ್ಣು ಜ್ಯೂಸು, ಸೊ ಅವಾಗವಾಗ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು ಅಂತೇಳಿ. ಇನ್ನು ಮಾರ್ಕೆಟಲ್ಲಂತೂ ಎಲ್ಲ ಥರ ಹಣ್ಣುಗಳಂತೂ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಕಡೆಯಿಂದ ಒಂದು ಕಡೆ ಚೆನ್ನಾಗಿಟ್ಟಿದ್ದಾರೆ. ಈಗಂತೂ ಗ್ರೇಪ್ಸು ತುಂಬಾ ಜಾಸ್ತಿ ಬಂದಿದೆ. ಸೊ ಆ ಗ್ರೇಪ್ಸ್ ತೊಗೋಬೇಕಾದ್ರೆ ನೋಡಿ ಮಾಡಿ ತೊಗೋಬೇಕು. ಕೆಲವೊಂದು ನೋಡೋಕ್ಕೆ ಚೆನ್ನಾಗಿದ್ರು ಕೂಡ ಅದು ತಿಂದರೆ ತುಂಬ ಹುಳಿ ಇರುತ್ತೆ. ಇನ್ನೊಂದು ಕೆಲವುದು ತುಂಬ ಸಣ್ಣ ಸಣ್ಣಗಿರುತ್ತೆ, ಬಟ್ ಸ್ವೀಟಾಗಿ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನೋಡಿ ಮಾಡಿ ತೊಗೊಂಡ್ರೆ ಒಳ್ಳೆಯದು. ಇನ್ನು ಹೂವು ಅಂತ ಬಂದರೆ ನಾನು ರೈಟ್ ನೋಡಿ ತೊಗೋತೀನಿ, ಯಾಕೆಂದರೆ ಸುಮ್ಮನೆ ರೇಟ್ ಜಾಸ್ತಿಗಿದ್ದಾಗ ತೊಗೊಳ್ಳಲ್ಲ. ಬಿಡಿ ಹೂವಂತೂ ತುಂಬಾ ಚೆನ್ನಾಗಿ ಬಂದಿದೆ. ಬಿಡಿ ಹೂವು ಇವತ್ತು ತುಂಬ ರೈಟ್ ಇದೆ. ಸಾಮಾನ್ಯವಾಗಿ ಹೂವು ನಾನು ಸೋಮವಾರ ಇಲ್ಲಾಂದರೆ ಶನಿವಾರ ಟೈಮಲ್ಲಿ ತೊಗೊಳ್ಳೋದು. ಸೋಮವಾರ ಯಾಕೆ ತೊಗೊಳ್ಳೋದು ಅಂದರೆ ಅದ್ರ ಮಾರನೇ ಬಂದು ಮಂಗಳವಾರ. ಮಂಗಳವಾರ ಯಾವುದೇ ರೀತಿಯ ಫಂಕ್ಷನ್ಸ್ಗಳು ಹೆಚ್ಚಾಗಿ ಮಾಡೋಲ್ಲ. ಅಂದರೆ ಮದುವೆ ಫಂಕ್ಷನ್ಗಳಿರ್ಬೋದು, ದೇವ್ರ ಕಾರ್ಯಗಳಿರ್ಬೋದು, ಈ ಥರ ಗೃಹಪ್ರವೇಶಗಳಿರ್ಬೋದು, ಈ ಥರ ಕಾರ್ಯನ ಮಂಗಳವಾರ ದಿನ ಮಾಡಲ್ಲ. ಆ ಟೈಮಲ್ಲಿ ಹೂ ರೇಟು ಸ್ವಲ್ಪ ಕಡಿಮೆ ಇರುತ್ತೆ, ಯಾಕೆಂದರೆ ತೊಗೊಳ್ಳೋರು ಕಡಿಮೆ ಇರ್ತಾರಲ್ವ. ಸೊ ಹಾಗಾಗಿ ಹೂ ರೇಟು ಕಡಿಮೆ ಇರುತ್ತೆ ಅನ್ನೋದಕ್ಕೆ ಜಾಸ್ತಿ ಅವಾಗ ತೊಗೊಳ್ಳೋದು. ಇನ್ನು ಶನಿವಾರನೂ ಅಷ್ಟೇ, ಭಾನುವಾರ ಫಂಕ್ಷನ್ಸ್ಗಳೆಲ್ಲ ಇರುತ್ತೆ, ಫಂಕ್ಷನ್ಸ್ ಎಲ್ಲ ಮಾಡ್ತಾರೆ ಅಂತಲೇ ಹೂ ಜಾಸ್ತಿ ತರಿಸ್ತಾರೆ. ಅಂಥ ಟೈಮಲ್ಲಿ ಕೂಡ ನಮಗೂ ಕೂಡ ಸ್ವಲ್ಪ ಹೂವು ಚೆನ್ನಾಗಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಇವತ್ತು ಹೂವಂತೂ ತುಂಬಾ ಚೆನ್ನಾಗಿದೆ, ಜಾಸ್ತಿ ಬಂದಿದೆ, ಹಾಗೆ ಕೂಡ ರೇಟು ಜಾಸ್ತಿ ಇದೆ. ಸೊ ಹೂವು ಮಾತ್ರ ಅಲ್ಲ, ಕನಕಾಂಬರ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕಟ್ಟೋದಕ್ಕೆ ಈ ಸೊಪ್ಪು ನಾವೇನು ಪನ್ನೀರಲ್ಲೇ ಅಂತ ಯೂಸ್ ಮಾಡ್ತೀವಿ, ಅದು ಕೂಡ ಸ್ವಲ್ಪ ಕಾಸ್ಟ್ಲಿ ಆಗಿದೆ. ಜೊತೆಗೆ ಬಿಸಿಲಾಗಿರೋದ್ರಿಂದ ಸೊ ನನಗಂತೂ ಜಾಸ್ತಿ ಇವತ್ತು ಒಂದು ಕಡೆ ನಿಂತ್ಕೊಳ್ಳೋದಕ್ಕೆ ಆಗ್ತಿರಲಿಲ್ಲ. ಸೊ ತುಂಬ ಸೆಕೆ ಅಂತ ಅನ್ನಿಸ್ತಿತ್ತು. ಇನ್ನು ಆಗ್ತಾನೆ ಊಟ ಮಾಡಿದ್ದೆ. ಸೊ ಒಳ್ಳೆ ನಿದ್ದೆ ಬರ್ತಾಯಿತ್ತು ನನಗಂತೂ. ನನಗೆ ನಿದ್ದೆ ಬಂದಾಗ ಅದು ಮಾರ್ನಿಂಗ್ ಟೈಮೇ ಆಗಲಿ, ಇಲ್ಲಾಂದರೆ ಮಧ್ಯಾಹ್ನ ಟೈಮು, ಈವ್ನಿಂಗು, ನೈಟು ಅಂತಿಲ್ಲ, ನನಗೆ ನಿದ್ದೆ ಯಾವಾಗ ಮಾಡಬೇಕು ಅಂತ ಅನಿಸುತ್ತೆ ಆಗ ನಿದ್ದೆ ಮಾಡಿದ್ರೆ ಸೊ ಮಾಡಿದ್ದೀವಿ ಅಂತ ಫುಲ್ ಫೀಲಿಂಗಲ್ಲಿರುತ್ತೆ. ಇಲ್ಲಾಂದರೆ ಈ ಟೈಮಿಂಗ್ಸಲ್ಲೇ ಮಲ್ಕೋಬೇಕು, ಬೇರೆ ಟೈಮಿಂಗ್ಸಲ್ಲಿ ಮಲ್ಕೋಬಾರ್ದು. ಲೈಕ್ 8 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆ, ಇಲ್ಲ 10ರಿಂದ 6 ಗಂಟೆ, ಸೊ ಈ ಥರ ಟೈಮಿಂಗ್ಸ್ಗಳಲ್ಲೇ ಕೆಲವರು ಮಲ್ಕೋತಾರೆ. ಬಟ್ ನಮ್ಗೆ ಹಾಗಲ್ಲ. ಸೊ ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿದು 10 ಗಂಟೆ 11 ಗಂಟೆಗೆ ಸೊ ಎಲ್ಲ ಕೆಲಸ ಮುಗಿದಿದೆ ಅಂದರೆ, ಸೊ ಆವಾಗಲೇ ನಿದ್ದೆ ಬರ್ತಾಯಿದೆ ಅಂದರೆ ನಾನು ಆಗಲೇ 1 ಅವರ್ 1.5 ಅವರ್ ಮಲಗ್ಕೋತೀನಿ. ಸೊ ಅದರಲ್ಲೂ ಈ ಹುಷಾರಿಲ್ದಾಗಂತೂ ನಾನು ಈ ಟೈಮಿಂಗ್ಸಲ್ಲಿ ಹೇಳ್ತೀನಿ, ಈ ಟೈಮಿಂಗ್ಸಲ್ಲಿ ಮಲಗಿರ್ತೀನಿ ಅಂತಲೇ ಇಲ್ಲ. ಸೊ ಮಾರ್ನಿಂಗ್ ಸೇಮ್ ತಿಂಡಿ ತಿಂದ್ಕೊಂಡೆ ಮಲಗಿಬಿಟ್ಟಿರ್ತೀನಿ ಒಂದೊಂದು ಸಲ, ಒಂದೊಂದು ಸಲ ಮಧ್ಯಾಹ್ನ ಟೈಮು ನಿದ್ದೆ ಬರಲ್ಲ, ಆ ಥರ. ಸೊ ನಮಗೆ ಒಬ್ಬೊಬ್ಬರು ಬಾಡಿಗೆ ಒಂದೊಂದು ಅಡ್ಜಸ್ಟ್ ಆಗಿರುತ್ತೆ. ಸೊ ಆ ಥರ ಇರ್ತೀನಿ. ಸೊ ಈಗ 2 ಡೇಸಿಂದ ಸೊ ನಾನು ಆ ಥರ ಇದ್ದದ್ರಿಂದನೇ ಬೇಗ ರಿಕವರ್ ಆದೆ.
ನೋಡಿ, ಇಲ್ಲಿ ಶಾಮಂತಿಗೆ ಹೂವು, ಬಿಡಿ ಹೂವು, ರೋಸ್ ಹೂವೆಲ್ಲ ಚೆನ್ನಾಗಿದೆ. ಕೆಲವೊಂದು ಸಲ ನಾವು 10 ಡೇಸ್ ಇಟ್ಟರು ಈ ಒಂದು ಸೇವಂತಿಗೆ ಹೂವು ಏನಾಗುತ್ತೆ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸಲ 3 ಡೇಸ್ಗೇನೆಲ್ಲ ಹೂವೆಲ್ಲ ಉದುರೋಗುತ್ತೆ. ಸೊ ಹಾಗಾಗಿ ನೋಡಿ ತೊಗೊಂಡ್ರೆ ಬೆಸ್ಟು. ಇನ್ನು ಹೂವೆಲ್ಲೆಲ್ಲ ನೋಡಿ ಅದಾದಮೇಲೆ ತರಕಾರಿ ಸೈಡಿಗೆ ಬಂದೆ. ತರಕಾರಿ ಸೈಡ್ಗೆ ಅಂದರೆ ನನಗೆ ಮೇನಾಗಿ ಸೌತೆಕಾಯಿ ಬೇಕಿತ್ತು. ಸೊ ಹಾಗಾಗಿ ಸೌತೆಕಾಯಿ ತೊಗೊಳ್ಳೋಣ ಅಂತಲೇ ಬಂದಿದ್ದು. ಇನ್ನು ತರಕಾರಿಗಳು ಮನೇಲಿ ಆಲ್ಮೋಸ್ಟ್ ಅವರೇ ತರ್ತಾರೆ, ಮನೆ ಎದುರುಗಡೆನೇ ಇದೆ. ಸೊ ಹಾಗಾಗಿ ನಾನು ಅಷ್ಟು ತರಕಾರಿಗಳನ್ನ ಹೆಚ್ಚು ಯಾವಾಗಲೂ ತರೋದಕ್ಕೆ ಹೋಗಲ್ಲ. ನಾನು ಜಾಸ್ತಿ ಹೋಗೋದೇ ಹೂ ತರೋದಕ್ಕೆ ಅಂಥೇಳಿ. ಇನ್ನು ತರಕಾರಿ ಸೈಡ್ ನೋಡೋದಾದರೆ ಎಲ್ಲ ಥರ ತರಕಾರಿಗಳು ತುಂಬಾ ಚೆನ್ನಾಗಿದೆ. ಇದು ಹೊರಗಡೆ ನಾನು ಈ ಒಂದು ಟೊಮೆಟೊ, ದಪ್ಪ ಮೆಣ್ಸಿನ್ಕಾಯಿ ಎಲ್ಲ ನೋಡ್ತಾ ಇರೋದು. ಇನ್ನು ಸೌತೆಕಾಯಿ ಆದಮೇಲೆ ನಿಂಬೆಹಣ್ಣು ಕೂಡ ಚೆನ್ನಾಗಿತ್ತು ಅಂಥೇಳಿ ನಿಂಬೆಹಣ್ಣು ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಬರಬೇಕಾದ್ರೆ ಆ ರೋಡಲ್ಲಿ ಸಡನ್ಲಿ ನೆನಪಾಯಿತು, ಅಮೃತೇಶ್ವರ ದೇವಸ್ಥಾನದಲ್ಲಿ ಹೋಮ ಮಾಡ್ತಾಯಿದ್ದಾರೆ ಅಂತ. ನೆಕ್ಸ್ಟು 2 ದಿನ ಹೋಮ ಮಾಡ್ತಾಯಿದ್ದಾರೆ. ಒಂದು 29 ತಾರೀಕು, 29ನೇ ತಾರೀಕು ಒಂದು, ಇನ್ನೊಂದು ಶನಿವಾರ ಅಂತ ಏನೋ ಹೇಳಿದ್ರು. ಇದನ್ನು ಆ್ಯಕ್ಚುಲಿ ನಾನು ಪೇಪರಲ್ಲಿ ಓದಿದ್ದು, ಹೋಮಗಳೆಲ್ಲ ಶನಿಗ್ರಹದ ಹೋಮಗಳೆಲ್ಲ ಮಾಡಿಸಿ ಅಂತೇಳಿ. ಅದ್ರ ಬಗ್ಗೆನೂ ಇಲ್ಲೂ ಕೂಡ ಬೋರ್ಡ್ಗಳು ಹಾಕಿದ್ದಾರೆ. ಸೊ ಈ ಸಲ ಸಿಂಹ ರಾಶಿಗೆ ಶನಿಗ್ರಹ ಬರ್ತಾ ಇದೆ. ಶನಿ ಆ ಒಂದು ಸಿಂಹ ರಾಶಿಯವರ ಒಂದು ಮನೆಗೆ ಬರ್ತಾ ಇದೆ ಅಂತ ಒಂದು ಹೇಳ್ತಾನೆ ಇದ್ದರು. ಹಾಗಾಗಿ ಹೋಮ ಮತ್ತು ಅದಕ್ಕೆ ಎಳ್ಳುಬತ್ತಿ ಹಚ್ಚೋದು, ಪೂಜೆ ಮಾಡಿಸೋದು ತುಂಬ ಒಳ್ಳೆಯದು ಅಂಥೇಳಿ ತುಂಬ ಸಲ ಹೇಳ್ತಾನೆ ಇದ್ದರು. ಇಲ್ಲಿ ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಪೂರ್ತಿ ಡೀಟೇಲ್ಸ್ ಕೂಡ ಅಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ. ಸೊ ನಾನು ಇದು ಮಧ್ಯಾಹ್ನ ಟೈಮು ನಾನು ಹೋಗ್ತಿರೋದ್ರಿಂದ ಸೊ ಯಾರೂ ಇರಲಿಲ್ಲ, ಟೆಂಪಲ್ ಫುಲ್ ಕ್ಲೋಸ್ ಆಗಿತ್ತು. ಬಟ್ ಅಲ್ಲೇ ಕೆಲವೊಂದು ಇನ್ಫಾರ್ಮೇಷನ್ನು ಬೋರ್ಡಲ್ಲೇ ಇತ್ತು. ಸೊ ನಾನು ಫಸ್ಟ್ ಅದನ್ನೆಲ್ಲ ಓದೋಣ, ಅದಾದಮೇಲೆ ಏನು ಕೇಳೋಣ ಅಂತೇಳಿ ಓದ್ತಾ ಇದ್ದೆ. ಇಲ್ಲಿ ನೋಡಿ, ಸಿಂಹರಾಶಿ, ಕನ್ಯಾ, ವೃಶ್ಚಿಕ, ಕುಂಭ, ಮೀನ, ಮೇಷ ಇಷ್ಟು ರಾಶಿಗೆ ಶನಿಕಾಟ ಪ್ರಾರಂಭವಾಗುವ ರಾಶಿಗಳು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಬಿಡುಗಡೆ ಆಗುವ ರಾಶಿಗಳ ಬಗ್ಗೆನೂ ಕೊಟ್ಟಿದ್ದಾರೆ. ಸೊ ನಾನು ಅಲ್ಲೇ ಇದ್ರ ಬಗ್ಗೆ ಕೇಳೋಣ ಅಂತೇಳಿ ಅಲ್ಲಿ ಯಾರೋ ಒಬ್ರು ಕೂತಿದ್ರು, ಏಜ್ ಆದವರು, ಅವ್ರನ್ನ ಕೇಳಿದೆ ಇದ್ರ ಬಗ್ಗೆ ಮಾತಾಡಬೇಕು ಅಂತೇಳಿ. ಅವರು ಪಕ್ಕದಲ್ಲೇ ಅವ್ರ ಮನೆ ಇದೆ, ಅಲ್ಲೋಗಿ ವಿಚಾರಿಸಿ ಅವ್ರು ನಿಮಗೆ ಡೀಟೇಲ್ಸ್ ಕೊಡ್ತಾರೆ ಅಂತ ಹೇಳಿದ್ರು. ಸರಿ ಅಂತೇಳಿ ಅಲ್ಲಿ ಹೋದೆ. ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ಬಂದೆ. ಅವರು 29 ಅಮಾವಾಸ್ಯೆ ಮಾಡಿಸಿ ನಿಮ್ಮ ಸಿಂಹರಾಶಿಗೆ ಒಳ್ಳೆಯದು ಅಂತ ಹೇಳಿದ್ರು. ಸರಿ ಅಂತೇಳಿ ಬಂದೆ. ಇನ್ನು ಮುಂಬೈ ಚಾಟ್ಸು ನಮ್ಮ ಮನೆ ಹತ್ರ ಪಾನಿಪುರಿ ತಿನ್ನೋಣ ಅಂತೇಳಿ ಅಲ್ಲಿಗೆ ಬಂದೆ. ಸೊ ಇಲ್ಲಂತೂ ಪಾನಿಪುರಿ ತುಂಬ ಚೆನ್ನಾಗಿರುತ್ತೆ. ಸಮ್ಟೈಮ್ಸು ಸ್ವಲ್ಪ ಪಾನಿ ಖಾರ ಇರುತ್ತೆ, ಅಂಥ ಟೈಮಲ್ಲಿ ಸ್ವೀಟನ್ನ ಅದ್ರ ಜೊತೆಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಇಲ್ಲಂತೂ ಪಾನಿಪುರಿ ತಿನ್ನೋದಕ್ಕೆ ಅಂತಲೇ ತುಂಬ ಜನ ಎಲ್ಲೆಲ್ಲಿಂದನೋ ಬರ್ತಾರೆ. ನಾನು ನೋಡಿರೋ ಮಟ್ಟಿಗೆ BMC ನಗರ, ಮೇಟ್ಕಳ್ಳಿ ಅಂತ ಕೂಡ ಇಲ್ಲಿಗೆ ಬಂದು ಪಾನಿಪುರಿ ತಿನ್ನೋದಕ್ಕೆ ಅಂತಲೇ ಬರ್ತಾರೆ ಇಲ್ಲಿಗೆ. ಅಷ್ಟು ಟೇಸ್ಟಿಗೆ ಚೆನ್ನಾಗಿರುತ್ತೆ. ಈವ್ನಿಂಗ್ ಒಳ್ಳೆ ಸ್ನ್ಯಾಕ್ಸ್ ಆಯಿತು ಅಂತೇಳಿ ಆರಾಮಾಗಿ ಕೂತಿದ್ದೆ. ಇನ್ನು ನಮ್ಮ ಮನೆಯಲ್ಲಿ ನನ್ನ ಮಗಳು ಚಿಕನ್ ಬೇಕು ಅಂತ ಕೇಳಿದ್ಲು ಅಂತೇಳಿ ಚಿಕನ್ ತರೋಣ ಅಂತೇಳಿ ನಾನೇ ಹೋದೆ. ಇನ್ನು ಹೋಗಿ ಚಿಕನ್ ತೊಗೊಂಡು ಬಂದೆ. ಸೊ ಅದನ್ನೇ ಏನಾದರೂ ಒಂದು ಫ್ರೈ ರೀತಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಚಿಕನ್ ತಂದಮೇಲೆ ಒಂದು 2-3 ಸಲ ಚೆನ್ನಾಗಿ ತೊಳೆದ್ರೆ ಅದು ಸ್ಮೆಲ್ಲೆಲ್ಲ ಇರೋಲ್ಲ. ಅದರಲ್ಲೂ ಸ್ವಲ್ಪ ಅರಿಶಿನ ಹಾಕಿ ತೊಳೆದ್ರೆ ಇನ್ನೂ ಒಳ್ಳೆಯದು. ಸೊ ನಾನು ಚೆನ್ನಾಗಿ ನೀರು ಸುಂಡಲಿ ಅಂತೇಳಿ ಸೊ ಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪಲ್ಲಿ ಮತ್ತು ಅರಿಶಿನ ಪುಡಿಯಲ್ಲಿ ಚೆನ್ನಾಗಿ ಅದು ನೀರು ಸುಂಡಿದ್ರೆ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಇರೋದಿಲ್ಲ ಅಂಥೇಳಿ. ಇನ್ನು ಅದು ಚೆನ್ನಾಗಿ ನೀರೆಲ್ಲ ಸುಂಡಿದ ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋಬೇಕು. ಸೊ ಯೂಶ್ವಲಿ ನಾನು ಚಿಕನ್ ಚಾಪ್ಸ್ ಆಗಿರ್ಬೋದು, ಚಿಕನ್ ಫ್ರೈ ಆಗಿರ್ಬೋದು, ಸೊ ಈ ಥರ ಒಂದು ಐಟಮ್ಸ್ಗಳು ಮಾಡಿದಾಗ ಎಣ್ಣೆ ಸ್ವಲ್ಪ ಒಂಚೂರು ಜಾಸ್ತಿನೇ ಹಾಕ್ತೀನಿ. ನನಗೆ ತುಂಬ ಇಷ್ಟ, ಅದು ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಾಂದರೆ ಬೆಣ್ಣೆ ಏನಿರುತ್ತೆ, ಸ್ವಲ್ಪ ಬೆಣ್ಣೆನೂ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೆಲವರಿಗೆ ಚಿಕನ್ ತಿಂದರೆ ಹೊಟ್ಟೆ ನೋವು ಬರುತ್ತೆ, ಸೊ ಹೆವಿ ಹೀಟ್ ಅಂತ ಅಂತಾರೆ, ಅಂಥವ್ರಿಗೆ ತುಪ್ಪ ಕೂಡ ಹಾಕೋಬೋದು. ಇನ್ನು ನಾನು ಚಿಕನ್ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಮಟನ್ ಬಿರಿಯಾನಿ ತಂದುಕೊಟ್ರು. ಇದು ಮಧ್ಯಾಹ್ನ ನಮ್ಮ ಒಂದು ಬೀಗರೂಟ ಇತ್ತು ಕಡೆಯವ್ರದ್ದು, ಅಲ್ಲಿಂದ ಬಿಸಿ ಬಿಸಿ ಮಟನ್ ಬಿರಿಯಾನಿ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಬಿರಿಯಾನಿ ಅಂತೂ ಗಮ್ ಅಂತ ಚೆನ್ನಾಗಿದೆ. ಸೊ ನಾನು ಮಟನ್ ಪೀಸ್ ಟೇಸ್ಟ್ ಇರಲ್ಲ ಅಂತೇಳಿ ಬಿರಿಯಾನಿದಲ್ಲಿ ತಿನ್ನಲಿಲ್ಲ. ಸೊ ರೈಸ್ ಅಂತೂ ಸಖತ್ತಾಗಿದೆ ಅಂತ ಅನ್ನಿಸ್ತು. ಇನ್ನು ಇಲ್ಲಿ ಚಿಕನ್ ಕೂಡ ಮಾಡ್ತಾಯಿದೆ. ಮೊದಲೇ ಹೇಳಿದರೆ ಇದೆಲ್ಲ ಮಾಡ್ತಾನೆ ಇರಲಿಲ್ಲ. ನೋಡಿ, ಇನ್ನು ಎಣ್ಣೆಲಿ ಚೆನ್ನಾಗಿ ಬೆಂದಿದೆ. ಇದು ಎಣ್ಣೆಲಿ ಎಷ್ಟು ಚೆನ್ನಾಗಿ ಚಿಕನ್ನ ನಾವು ಬೇಯಿಸ್ತೀವಿ, ಹುರಿತೀವಿ, ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನು ಅದಾದಮೇಲೆ ಒಂದು 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಏನು ಸಣ್ಣದಾಗಿ ಕಟ್ ಮಾಡ್ಕೊಂಡಿಲ್ಲ, ಸೈಜಲ್ಲೇ ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಎಣ್ಣೆಲಿ ಆ ಒಂದು ಈರುಳ್ಳಿ ನಾವೇನು ಹಾಕಿದ್ವಿ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಾಂದರೆ ಅದು ಹಸಿ ಸ್ಮೆಲ್ಲು ಎಲ್ಲ ಪೂರ್ತಿ ಚೆನ್ನಾಗಿ ಎಲ್ಲ ಕಡೆ ಅದೇ ಸ್ಪ್ರೆಡ್ ಆಗಿಬಿಡುತ್ತೆ. ಹಾಗಾಗಿ ಎಣ್ಣೆಯಲ್ಲೇ ಹಾಕಿರೋದ್ರಿಂದ ಅದನ್ನು ಸ್ವಲ್ಪ ಈರುಳ್ಳಿ ಬಾಡಿಸ್ಬೇಕು. ಅಟ್ಲೀಸ್ಟ್ ಒಂದು ಅದೆಲ್ಲ ನೀಟಾಗಿ ಬೆಂದು ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಆವಾಗ ಕೆಲವೊಂದು ಫ್ರೈಗಳು ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಇದಕ್ಕೆ ಅಂತಲ್ಲ, ಕೆಲವೊಂದು ಫ್ರೈಗೆ ನಾವು ಎಣ್ಣೆಯಲ್ಲಿ ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಂಡು ಚಿಕನ್ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಅದಕ್ಕೆ ನಾನೊಂದು 3 ಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಖಾರ ಬೇಕು ಅನ್ನೋರು ಒಂದು 7ರಿಂದ 8 ಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಉದ್ದುದ್ದ ಕಟ್ ಮಾಡಿದ್ದೀನಿ, ಬೇಕು ಅನ್ನೋರು ಸಣ್ಣದಾಗಿ ಹೆಚ್ಕೋಬೋದು. ಇನ್ನು ಈರುಳ್ಳಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಅರ್ಧ ಬರ್ಧ ಚೆನ್ನಾಗಿ ಚೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನು ಅದೆಲ್ಲ ಹಸಿ ವಾಸನೆ ಹೋದ್ಮೇಲೆ 1 ಸ್ಪೂನಷ್ಟು ಗರಂ ಮಸಾಲ ಪೌಡರು, ಇದು ಅಂಗಡಿ ಪೌಡರು, ನಾನೇನು ಮನೇಲಿ ಮಾಡ್ಕೊಂಡಿಲ್ಲ.
ಇನ್ನು ಅದಾದಮೇಲೆ ಚಿಕನ್ ಮಸಾಲ ಫ್ರೈ ಅದನ್ನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಸೊ ಇವಾಗಿನ ಒಂದು ಕೆಲವೊಂದು ಐಟಮ್ಸು, ಅದರಲ್ಲೂ ನಾನು ಚಿಕನ್ ಐಟಮ್ಸ್ಗೆ ಜಾಸ್ತಿ ಗರಂ ಮಸಾಲ, ಚಿಕನ್ ಫ್ರೈ. ಚಿಕನ್ ಫ್ರೈಯಲ್ಲಿ ಎರಡು ಮೂರು ಥರ ಬರುತ್ತೆ, ಬೇರೆ ಬೇರೆ ಕಂಪ್ನಿಗಳದ್ದು ಕೂಡ ಬರುತ್ತೆ. ನಾನು ಅದನ್ನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಯೂಸ್ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಡಿಫ್ರೆಂಟ್ ಟೇಸ್ಟ್ ಬರ್ತಾಯಿದೆ. ಇನ್ನು ಇದೆಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬೆಂದಮೇಲೆ ಇನ್ನೂ ಖಾರ ಬೇಕು ಅಂದರೆ ಪೆಪ್ಪರು, ಸ್ವಲ್ಪ ಜಾಸ್ತಿ ಪೆಪ್ಪರ್ ಹಾಕ್ಕೋಬೋದು. ಪೆಪ್ಪರ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಚಿಲ್ಲಿ ಪೌಡ್ರು ಇಷ್ಟಪಡೋರು ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರು ಇಷ್ಟ ಆಗುತ್ತೆ. ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸಿದ್ರೆ ಚಿಕನ್ ಫ್ರೈ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇನ್ನು ನನ್ನ ಮಗಳು ಮಟನ್ ಬಿರಿಯಾನಿ, ಬಿಸಿ ಬಿಸಿ ಮಟನ್ ಬಿರಿಯಾನಿ ಆದ್ದರಿಂದ ಸೊ ಅದನ್ನೇ ತಿಂತೀನಿ ಅಂಥೇಳಿ ಮಟನ್ ವಿತ್ ರೈಸ್ ಹಾಕೊಂಡು ತಿಂತಿದ್ದಾಳೆ. ನಾನು ಸ್ವಲ್ಪ ರೈಸ್ನ ಟೇಸ್ಟ್ ಮಾಡಿದೆ ಅಷ್ಟೇ. ನನಗದು ಚಕ್ಕೆ ಲವಂಗ ಜಾಸ್ತಿ ಅಂತ ಅನ್ನಿಸ್ತು, ಹಾಗಾಗಿ ನನಗೆ ಬೇಡ ಅಂತ ಅನ್ನಿಸ್ತು. ಇನ್ನು ಬಿಸಿ ಬಿಸಿ ರೈಸು ಸೌತೆಕಾಯಿ ಜೊತೆಗೆ ನಾನೇನು ಚಿಕನ್ ಫ್ರೈ ಮಾಡಿದ್ದೆ, ಸೊ ಅದರಲ್ಲೇ ಸ್ವಲ್ಪ ಏನು ಎಣ್ಣೆ ಅಂಶ, ಈರುಳ್ಳಿ ಎಲ್ಲ ಹಾಕಿದ್ವಿ. ಸೊ ಅದರಲ್ಲೇ ಸಾಕು, ನಾನು ರೈಸ್ ತಿಂತೀನಿ ಅಂತೇಳಿ ನಾನು ಬೇರೆ ಇನ್ನೇನೂ ತಿನ್ನಲಿಲ್ಲ. ಸೊ ಅದನ್ನೇ ತಿಂದೆ. ಸೊ ಟೇಸ್ಟಿಯಾಗಿ ಸಖತ್ತಾಗಿತ್ತು, ಒಳ್ಳೆ ಊಟ ಅಂತ ಅನ್ನಿಸ್ತು.